ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಮಹಾರಾಷ್ಟ್ರಕ್ಕೆ ಸಾಗಣೆ ಮಾಡುತ್ತಿದ್ದ ಆರೋಪಿಗಳನ್ನು ಬಾಗಲಕೋಟೆ ಜಿಲ್ಲೆಯಲ್ಲಿ ಪೊಲೀಸರು ವಶಕ್ಕೆ ಪಡೆದಿರುವ ಘಟನೆ ನಡೆದಿದೆ. ಬಾಗಲಕೋಟೆಯಿಂದ ಮುಧೋಳ ಮಾರ್ಗವಾಗಿ ಮಹಾರಾಷ್ಟ್ರಕ್ಕೆ ಹೊರಟಿದ್ದ ಅಕ್ಕಿ ಚೀಲ ತುಂಬಿದ್ದ ಲಾರಿಯನ್ನು ಲೋಕಾಪುರದಲ್ಲಿ ವಶಕ್ಕೆ ಪಡೆಯಲಾಗಿದೆ. ಆರುನೂರು ಚೀಲ ಅಕ್ಕಿ ತುಂಬಿದ್ದ ಲಾರಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದು, ಅಂದಾಜು ಆರು ಪಾಯಿಂಟ್ ತೊಂಬತ್ತು ಲಕ್ಷ ರು ಮೌಲ್ಯದ ಮುನ್ನೂರು ಕ್ವಿಂಟಲ್ ಅಕ್ಕಿ ಚೀಲಗಳನ್ನು ಲಾರಿಯಲ್ಲಿ ಸಾಗಿಸಲಾಗುತ್ತಿತ್ತು. ಅಕ್ಕಿಯನ್ನ ಎಲ್ಲಿಂದ ತೆಗೆದುಕೊಂಡು ಬಂದಿದ್ದಾರೆ ಎನ್ನುವ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕುತ್ತಿದ್ದಾರೆ. ಇಬ್ಬರು ಚಾಲಕರು ಹಾಗೂ ಲಾರಿ ಮಾಲೀಕರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಬೀಳಗಿ ಪಟ್ಟಣದ ಪ್ರಶಾಂತ ಬೆಣ್ಣೂರ, ಕುರ್ತಿ ಗ್ರಾಮದ ಶಬ್ಬೀರ ಭಗವಾನ್ ವಿರುದ್ಧ ಎಫ್ಐಆರ್ ಅನ್ನು ದಾಖಲು ಮಾಡಿದ್ದಾರೆ. ಮುಧೋಳ ತಹಸೀಲ್ದಾರ್ ಕಚೇರಿಯ ಆಹಾರ ಶಿರಸ್ತೇದಾರ್ ಹಾಗೂ ಲೋಕಾಪುರ ಪೊಲೀಸರ ಜಂಟಿ ಕಾರ್ಯಾಚರಣೆ ಮೂಲಕ ಅಕ್ರಮ ಪಡಿತರ ಸಾಗಾಟ ಪ್ರಕರಣವನ್ನು ಭೇದಿಸಿದ್ದಾರೆ.
ಇವು ಸರ್ಕಾರ ವಿವಿಧ ಸರ್ ಯೋಜನೆಗಳಲ್ಲಿ ಅಕ್ಕಿಗಳು ಇವತ್ತು ಗಾಡಿ ಸಿಕ್ಕಿದ್ದು ಲೋಕಾಪುರ ಯಾವ್ದ್ರದು ಪಟ್ಟಣ ಪಂಚಾಯತಿ ಏರಿಯಾದಲ್ಲಿ.
ಸರ್, ಎಷ್ಟು ಅಮೌಂಟ್ ಇದು?
ಇದು ಅಮೌಂಟ್ ನೋಡಿ ಲೆಕ್ಕ ಮಾಡಿ ಹೇಳ್ತೀನಿ ಸರ್.
ಎಷ್ಟು ಚೀಲ ಸರ್?
ಇವು ಒಂದು ಆರ್ನೂರು ಚೀಲ ಅದಾವ ಸರ್. ಇದು ಅಮೌಂಟ್ ಎಷ್ಟಾಗ್ತದೆ ನೋಡಿ, ಇದನ್ನ ನಿಮ್ಗೆ ನಂತರ ಮಾ- ಮಾಹಿತಿ ಕೊಡ್ತೇನೆ.
ಹಾಂ ರೀ. ಸರ್, ಎಲ್ಲಿಂದ ಎಲ್ಲಿ ಹೊಂಟಿದೆ ಗಾಡಿ ಇದು?
ಇದು ಅವ್ರು ಕೇಳಿ ಗಂಗಾವತಿಯಿಂದ ಮಹಾರಾಷ್ಟ್ರ ಅಂತ ಹೇಳ್ತಿದ್ದಾರೆ ಸರ್.
ಗಂಗಾವತಿ ಮಹಾರಾಷ್ಟ್ರ ಹೊಂಟಿದ್ರಿ. Okay sir.